ನಾನು ಕದ್ದ ಕಥೆ ನಾಲ್ಕು. ಇದನ್ನು ನಾನು ಹೀಗೆ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡುವಾಗ ಕದ್ದಿರ್ತಕ್ಕಂಥ ಒಂದು ಕತೆ. ಈ ಕಥೆದು ಹಿನ್ನೆಲೆ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ನಾನು ಕತೆ ಹೇಳ್ತಾ ಹೋಗ್ತೀನಿ. ಒಬ್ಬ ಹುಡುಗ ಇರ್ತಾನೆ. ಆತನಿಗೆ ಅವನ ತಂದೆ ಕಂಡ್ರೆ ಕಿರಿಕಿರಿ ಕಿರಿಕಿರಿ ಶುರುವಾಗೋಗ್ಬಿಡುತ್ತೆ. ಇಷ್ಟೇ ಅದ್ರ ಕತೆ. ಏನು ಅಂದರೆ, ತನ್ನ ತಂದೆ ಏನು ಮಾಡ್ತಾ ಇರ್ತಾನೆ ಅಂತಂತಂದರೆ, ಏ ಅಲ್ಲೋಗ್ಬೇಡ, ಇಲ್ಲೋಗ್ಬೇಡ, ಸರಿ ಆ ಗೇಟ್ ಹಾಕೊಂಬರೋಗು, ಆ ಅಲ್ಲಿ ನೀರು ನಿಲ್ಲಿಸು, ಆ ಕಿಟಕಿ ಹಾಕು, ಆಗೋ ಆ ಫ್ಯಾನಲ್ಲಿ ಓಡ್ತಾ ಇದೆ ಅದು ನಿಲ್ಲಿಸು, ಆ ನಲ್ಲಿ ನೀರು ನಿಲ್ಲಿಸು, ಈ ಥರವ ಅವ್ರ ತಂದೆ ಪ್ರತಿಯೊಂದು ಏನಾದರೂ ಒಂದು ಹೇಳ್ತಾ ಇರ್ತಾರೆ. ಅದು ಆತನಿಗೆ ತುಂಬ ಕಿರಿಕಿರಿ ಕಿರಿಕಿರಿ ಆಗೋಗ್ಬಿಡುತ್ತೆ. ಈ ಥರ ಪದೇ ಪದೇ ಏನಾದರೂ ಒಂದು ಹೇಳ್ತಾ ಇರ್ತಾರೆ. ಆದರೂ ಸಹ ಇವನಿಗೆ ಇಷ್ಟ ಇರಲಿ ಬಿಡಲಿ, ಅವರಪ್ಪ ಹೇಳೋದನ್ನು ಫಾಲೋ ಮಾಡ್ತಾ ಇರ್ತಾನೆ. ಆದರೆ ಅವನು ಒಂದು ನಿರ್ಧಾರ ಮಾಡಿಬಿಡ್ತಾನೆ, ನನಗೊಂದು ಕೆಲಸ ಸಿಕ್ಕಿದ ಮೇಲೆ ಈ ನಮ್ಮಪ್ಪನ ಬಿಟ್ಟು ಎಲ್ಲರೂ ದೂರ ಹೋಗ್ಬಿಡೋಣ, ಫಸ್ಟ್ ಈ ನಮ್ಮಪ್ಪನಿಂದ ತಪ್ಪಿಸ್ಕೊಂಬಿಟ್ರೆ ಸಾಕು ನನಗೆ, ಏನು ಪದೇ ಪದೇ ಅದಾಕು ಇದಾಕು ಅದು ಮಾಡು ಇದು ಮಾಡು, ಇದೇನಿದು ಕಿರಿಕಿರಿ ಅಂತಂತಂತವ ಮಾಡ್ತಾನೆ. ನಂತರ ಒಂದು ವಿದ್ಯಾಭ್ಯಾಸ ಆಗ್ಬಿಟ್ಟು ಒಂದು ದೊಡ್ಡ ಕಂಪ್ನಿಯಿಂದ ಅವನಿಗೆ ಕರೆ ಬರುತ್ತೆ. ಆ ಕಂಪ್ನಿಗೆ ಅವನು ಇಂಟರ್ವ್ಯೂಗೆ ಹೋಗ್ತಾನೆ. ಅಲ್ಲಿ ಸಂದರ್ಶನಕ್ಕೆ ಸುಮಾರು ಜನ ವಿದ್ಯಾರ್ಥಿಗಳು ಬಂದಿರ್ತಾರೆ. ಸುಮಾರು ಜನ ವಿದ್ಯಾರ್ಥಿಗಳು ಒಳಗೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಇವನು ಕೇಳ್ಕೊತಾ ಇರ್ತಾನೆ. ಆ ನಂತರವ ಈಗ ಇವನಿಗೆ ಸುಮಾರು ಜನ ಕೇಳಿದಾಗ, ಹೌದು ನನ್ನ ಮಾರ್ಕ್ಸ್ ಕಾರ್ಡ್ ನೋಡಿದರು, ನನ್ನ ಪರ್ಸೆಂಟೇಜ್ ಎಷ್ಟಿದೆ ಅದು ನೋಡಿದರು, ಇದು ನೋಡಿದರು, ಇದು ಇವನಿಗೆ ಪಾಪ ಒಂದು ತನ್ನ ಆಸೆನೇ ಒಂಥರ ನಿರಾಸೆ ಆಗ್ತಾ ಬರುತ್ತೆ. ಯಾಕೆಂದರೆ ಇವನು ಆ ಕೆಲವ್ರಿಗೆ ಹೋಲಿಕೆ ಮಾಡಿದಾಗ ಪರ್ಸೆಂಟೇಜ್ ಅವ್ರಿಗಿಂತ ಸ್ವಲ್ಪ ಚೂರು ಕಡಿಮೆ ಇರುತ್ತೆ ಅಷ್ಟೇ. ಇನ್ನೇ ನನಗೆ ಕೆಲಸ ಸಿಗಲ್ಲ ಅನ್ನೋದೊಂದು ಅವನಿಗೆ ಅನಿಸ್ಬಿಡುತ್ತೆ ಅವನಿಗೆ. ಯಾಕೆಂದರೆ ಅಲ್ಲೆಲ್ಲರೂ ಉತ್ತಮ ಆಗಿರ್ತಕ್ಕಂಥ ಸ್ಕೋರ್ ಮಾಡಿರ್ತಾರೆ. ಆನಂತರವ ಒಳ್ಳೆಯ ಅಂಕಗಳಿಂದವ, ಒಳ್ಳೆಯ ಅಚ್ಚುಕಟ್ಟಾಗಿರ್ತಕ್ಕಂಥ ನಯ ನಾಜೂಕಿನ ಮಾತುಗಳು, ಡ್ರೆಸ್ಗಳಿಂದವ ತುಂಬ ಚೆನ್ನಾಗಿ ಬಂದಿರ್ತಾರೆ. ಆನಂತರ ಒಳಗಡೆ ಅವ್ರಿಗೆ ಕೇಳಿರ್ತಕ್ಕಂಥ ಕ್ವಶನ್ಸ್ಗಳು, ಕೆಲವೊಂದು ಪ್ರಶ್ನೆಗಳನ್ನು ಇವನು ಸಹ ಕೇಳ್ಕೊಳ್ತಾನೆ.
ಎಲ್ಲರದ್ದು ಆಗುತ್ತೆ, ಹೆಚ್ಚು ಕಡಿಮೆ ಒಂದು ಕೊನೆ ಹತ್ತತ್ರ ಬರುತ್ತೆ. ಇವನನ್ನ ಒಳಗೆ ಕರೀತಾರೆ. ಇವನನ್ನು ಒಳಗೆ ಕರೆದ ತಕ್ಷಣಲೇ ಇವನನ್ನು ನೋಡ್ತಾರೆ. ನೋಡ್ಬಿಟ್ಟು, ಎಸ್, ನೀವಿನ್ನ ಹೊರಡ್ಬೋದು, ನಾವು ಹೇಳಿ ಕಳಿಸ್ತೀವಿ ಅದಕ್ಕೆ ಅಂತಂತ. ಸರ್, ನೀನು ನನ್ನ ಮಾರ್ಕ್ಸ್ ಕಾರ್ಡ್ ನೋಡಿಲ್ಲ, ನನಗೆ ಕೂತು ಏನೂ ಕೇಳಿಲ್ಲ, ಎಂಥದಿಲ್ಲ, ಏನಿಲ್ಲ, ಏನು ಸರ್ ಹಿಂಗೆ ಈ ಥರ ರಿಜೆಕ್ಟ್ ಮಾಡಬೇಡಿ ಸರ್, ನಾವು ಬಡತನದಲ್ಲಿದ್ದೀವಿ, ನಮ್ಮ ತಂದೆ ತಾಯಿ ಕಷ್ಟಪಟ್ಟು ಓದಿಸಿದ್ದಾರೆ ಸರ್, ಹಂಗೆ ಹಿಂಗೆ. ಆಯ್ತು ಆಯ್ತು ಹೇಳಿ ಕಳಿಸ್ತೀವಿ ಹೋಗಿ ನೀವು. ಅವನಿಗೆ ತುಂಬ ನಿರಾಸೆ ಆಗೋಗ್ಬಿಡುತ್ತೆ. ಆ ನಂತರವ ಹೊರ ಕೂತ್ಕೊಳ್ಳಿ ನೋಡೋಣ ಅಂತಂದು ಹೊರ ಕೂತ್ಕೊಳ್ತಾನೆ. ಆಮೇಲೆ ಮತ್ತೆ ಬಂದ್ಬಿಟ್ಟು, ಸರ್ ದಯಮಾಡಿ ನನಗೆ ಕೆಲಸ ಕೊಡಿ ಸರ್, ಏನಾದ್ರು ಮಾಡ್ತೀನಿ. ಎಲ್ಲರೂ ಹೋಗ್ಬಿಡ್ತಾರೆ. ಇನ್ನೇನು ಮೋಸ್ಟ್ಲಿ ಅವರೆಲ್ಲ ಸೆಲೆಕ್ಟ್ ಆಗ್ತಾರೆ, ನಾನು ಇನ್ನೊಂದು ಕಂಪ್ನಿಗೆ ಹೋಗ್ಬೇಕು ಅಂತಿದ್ದಾಗ ಆ ಒಂದು ಕಂಪನಿಯ ಮಾಲೀಕರು ಬಂದ್ಬಿಟ್ಟು, ನೀನು ಆಲ್ರೆಡಿ ಸೆಲೆಕ್ಟ್ ಆಗೋಗಿದೆಯಾ ಕಣಪ್ಪ ಅಂತಂತ ಹೇಳ್ತಾರೆ. ಇವನು ಏನಿದು ನನ್ನ ಹತ್ರ ತಮಾಷೆ ಮಾಡ್ತಾ ಇದ್ದಾರಾ, ಅಯ್ಯೋಯ್ಯೋ ಇದೇನಪ್ಪ ಅಂತಂತ ಅನ್ಸ್ಬಿಡುತ್ತೆ. ಏಕೆ ಅಂತಂದರೆ ನಮ್ಮಂಥ ಬಡವ್ರ ಕಂಡ್ರೆ ಇವರಿಗೆಲ್ಲ ತಮಾಷೆ ವಸ್ತು ನನಗೆ ಆಗ್ಬಿಡುತ್ತೆ. ಸರ್ ಏನು ಹೇಳ್ತಾ ಇದ್ದೀರಾ, ನಾನು ಮಾರ್ಕ್ಸ್ ಕಾರ್ಡ್ ನೋಡಲಿಲ್ಲ, ನೀವು ನನ್ನ ಕ್ವಶನ್ ಕೇಳಲಿಲ್ಲ, ಸೆಲೆಕ್ಟ್ ಅಂದರೆ ಏನು ಸರ್ ಇದು ಹಿಂಗೆ ಅಂತಂತ ಅವನು ಅವಲತ್ಕೊಳ್ತಾನೆ. ಆವಾಗ, ಇಲ್ಲ ಕಣಪ್ಪ, ನೀನು ಆಲ್ರೆಡಿ ಸೆಲೆಕ್ಟ್ ಆಗೋಗಿದೆಯಾ, ನಾಳೆಯಿಂದನೇ ನೀನು ನಮ್ಮ ಕಂಪ್ನಿಗೆ ಜಾಯ್ನ್ ಆಗು, ನಿನಗೆ ಒಳ್ಳೆ ಸಂಬಳ ಕೊಟ್ಟಿದ್ದೀನಿ, ಆಯಿತಾ, ಅಪಾಯಿಂಟ್ಮೆಂಟ್ ಆರ್ಡರ್ ರೆಡಿಯಾಗಿ ಬರುತ್ತೆ ಅಂತಂತ ಹೇಳ್ಬಿಟ್ಟು ಇದು ಮಾಡ್ತಾನೆ. ಆವಾಗ ಅವನಿಗೆ ನಿಜವಾಗ್ಲೂ ನಂಬೋಕ್ಕಾಗ್ತಾಯಿಲ್ಲ, ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ, ಯಾಕೆ ಬೇಕು ಅಂತ ಹಿಂಗೆ ಮಾಡ್ತಾಯಿದ್ದಾರ ಅಂತಂತ. ಆವಾಗ ಅವನು ಕೂರಿಸ್ಕೊಂಡು ಹೇಳ್ತಾನೆ, ಎಮ್ ಡಿ, ನಿನ್ನನ್ನು ಏನಕ್ಕೆ ಸೆಲೆಕ್ಟ್ ಮಾಡಿದೆ ಅಂತಂತಂದರೆ, ನೀನು ಬರುವಾಗ ಗೇಟನ್ನು ಹಾಕ್ಕೊಂಬಂದೆ, ಅಲ್ಲಿ ಗೇಟು ಓಪನ್ ಇತ್ತು. ನಂತರ ಮೇಲೆ ಬರುವಾಗ ಆ ಕಿಟಕಿ ಇದ್ವಲ್ಲ, ಆ ಕಿಟಕಿ ಬಾಗಿಲುಗಳು ಕ್ಲೋಸ್ ಆಗಿದ್ವು, ಗಾಳಿ ಬರಲಿ ಅಂತ ಕಿಟಕಿ ಬಾಗಿಲು ಓಪನ್ ಮಾಡಿದೆ. ನಂತರ ಅಲ್ಲಿ ಎರಡು ಕಡೆ ಯಾರೂ ಇರಲಿಲ್ಲ, ಫ್ಯಾನ್ಗಳು ಓಡ್ತಾ ಇದ್ವು. ಆ ಫ್ಯಾನ್ಗಳು ಓಡ್ತಾ ಇದ್ದಿದ್ದನ್ನು ಆಫ್ ಮಾಡಿದೆ, ಅದನ್ನು ನಾನು ನೋಡಿದೆ. ನಂತರದಲ್ಲಿ ಅಲ್ಲಿ ನೀರು ಸುಮ್ಮನೆ ವೇಸ್ಟ್ ಆಗ್ತಾಯಿತ್ತು. ಸುಮಾರು ಜನ ಅಲ್ಲಿ ನೀರು ಕುಡಿಯೋದು, ಕೆಲವು ಬಿಟ್ಟೋಗೋದು, ಅರ್ಧ ಅರ್ಧ ವೇಸ್ಟ್ ಮಾಡೋದು ಮಾಡ್ತಾಯಿದ್ರು. ಆ ನೀರನ್ನು ನೀನು ಆಫ್ ಮಾಡಿದೆ, ಅದಕ್ಕೋಸ್ಕರವ ಆಯ್ತಲ್ಲ ನನಗೆ ತುಂಬ ಮೆಚ್ಚುಗೆ ಆಯಿತು. ನೀನು ಬಂದಾಗಲಿಂದ ಕೊನೆವರೆಗೂ ನಾನು ನನ್ನ ಸಿ ಸಿ ಕ್ಯಾಮ್ರಾದಲ್ಲೆಲ್ಲ ನೋಡಿದೆ. ಹಾಗಾಗಿ ನೀನು ಸೆಲೆಕ್ಟ್ ಆದೆ ಕಣಪ್ಪ, ನಿನ್ನ ಮಾರ್ಕ್ಸು ಅದು ಇದು ಏನೂ ಬೇಡ, ನೀನು ನಮ್ಮ ಕಂಪ್ನಿಗೆ ಒಂದು ಆಯ್ತಲ್ಲ ಅಸೆಟ್ಟು, ಸಂಪನ್ಮೂಲ ಅಂತಂತ ಹೇಳ್ತಾರೆ.
ಇದಿಷ್ಟೇ ಸಾಕು ಮನುಷ್ಯನಿಗೆ ಮುಖ್ಯವಾಗಿರ್ತಕ್ಕಂಥದ್ದು. ಇದಿಷ್ಟಿದ್ರೆ ಸಾಕು, ನೀನು ನಮ್ಮ ಕಂಪ್ನಿಯನ್ನು ಬೆಳೆಸ್ತೀಯ ಅಂತ ನಿನ್ಗೆ ಗೊತ್ತಾಯಿತು, ಹಾಗಾಗಿ ನಿನ್ನನ್ನು ಸೆಲೆಕ್ಟ್ ಮಾಡಿದ್ದೀನಿ. ಅಲ್ಲಿ ನೋಡು, ಅಪಾಯಿಂಟ್ಮೆಂಟ್ ಆರ್ಡ್ರ್ ಬಂತು, ತಕ್ಕ ನಾಳೆ ಬೆಳಿಗ್ಗೆ ಬರೋಗ ಅಂತ ಕಳಿಸ್ಬಿಟ್ರು. ಅವನಿಗೆ ಆಗಿರ್ತಕ್ಕಂಥ ಸಂತೋಷ ಅಷ್ಟಿಷ್ಟಲ್ಲ ರೀ. ಹೋಗ್ತಾನೆ, ಹೋಗ್ತಾ ಹೋಗ್ತಾ ಅವ್ರ ಅಪ್ಪನ ನೆನೆಸ್ಕೊಂತಾನೆ. ಅವನಿಗೆ ಕಣ್ಣಲ್ಲಿ ಬಳ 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 ನೀರು ಬರುತ್ತೆ. ಯಾವ ತಂದೆ ಜೊತೆಗೆ ನಾನು ಬದುಕಬಾರ್ದು, ಈ ಮನುಷ್ಯನ ಫಸ್ಟು ಹೊರಗೆ ಹಾಕ್ಬಿಡೋಣ, ಇಲ್ಲ ಇವರಿಂದ ನಾನು ದೂರ ಹೋಗ್ಬಿಡೋಣ ಅಂತಿರ್ತಾನೆ. ಅಲ್ಲಿ ಹೋಗಿ ಫಸ್ಟು ಅವ್ರ ತಂದೆಗೆ ಕಾಲಿಗೆ ನಮಸ್ಕಾರ ಮಾಡ್ಬಿಡ್ತಾನೆ. ಯಾಕೆ ಅರ್ಥ ಆಯ್ತಾ? ನಮ್ಮ ತಂದೆ ನೀರು ಆಫ್ ಮಾಡು, ಅದು ಮಾಡು, ಇದು ಮಾಡಂದ. ಆಗೋ ಇವನು ಈ ಕಂಪ್ನೀಲಿ ನಮ್ಮ ಅಪ್ಪ ಹೇಳಿದಾನೆ ಅಂತವ ಸುಮ್ಮನೆ ಯಾಂತ್ರಿಕವಾಗಿ ಮಾಡ್ಕೊಂಡು ಹೋಗ್ತಾ ಇರ್ತಾನೆ ಆ ಕಂಪ್ನೀಲಿ. ಗೇಟು, ಅಯ್ಯೋ ನಮ್ಮ ಅಪ್ಪ ಹೇಳಿದ್ದು, ಸೊ ಈಗ ಇದು ನೀರು ಆಫ್ ಮಾಡೋದು ನಮ್ಮ ಅಪ್ಪ ಹೇಳಿದ್ದು, ಏ ಫ್ಯಾನ್ ಆಫ್ ಮಾಡೋದು ನಮ್ಮ ಅಪ್ಪ ಹೇಳಿದ್ದು, ಈ ರೀತಿಯ ಅವ್ನು ಮಾಡ್ಕೊಂಡೋಗಿರ್ತಾನೆ ಯಾಂತ್ರಿಕವಾಗಿ. ಆದರೆ ಆ ಅಪ್ಪ ಯಾಕೆ ಕೇಳ್ದ ಅಂತನ್ನೋದು ಅವನಿಗೆ ಈಗ ತಲೆಗೋಯ್ತು. ಅಂದರೆ ನಾವು ಎಲ್ಲೆಲ್ಲಿ ಏನೇನು ಮಾಡಬಹುದು, ಸಂಪನ್ಮೂಲಗಳನ್ನ ಉಳುಕ್ತಕ್ಕ ಉಳಿಸ್ತಕ್ಕಂಥದ್ದು, ಆನಂತರ ಶಿಸ್ತನ್ನು ಬೆಳೆಸ್ತಕ್ಕಂಥದ್ದು, ತಂದೆ ತಾಯಿಗಳು ನಮಗೆ ಹಾಕ್ತಕ್ಕಂಥ ದಾರಿಗಳು ಕೆಲವೊಂದು ಸಾರಿ ಎಷ್ಟು ಚೆನ್ನಾಗಿರ್ತವೆ. ಆ ಸಂದರ್ಭದಲ್ಲಿ ನಮಗೆ ಕಿರಿಕಿರಿ ಅನಿಸಿದ್ರೂ ಅವ್ರ ನಂತರದಲ್ಲಿ ಎಷ್ಟೊಂದು ಅನುಕೂಲವಾಗ್ತವೆ ನಮಗೆ ಜೀವನಕ್ಕೆ, ಅಲ್ವೇ? ಹಾಗಾಗಿ ನಾವು ನಾವು ತಂದೆಯವರಿಂದ ತಾಯಿಯವರಿಂದ ಕಲಿಯೋದು ಬಹಳ ಇರುತ್ತೆ. ನೋಡ್ರಿ, ಈಗ ಆತನಿಗೆ ಕೆಲಸ ಹೇಗೆ ಸಿಕ್ತು ಅಂತ ನಿಮಗೆ ಗೊತ್ತಾಯ್ತಲ್ವೇ? ಹಾಗಾಗಿ ನಿಮಗೆ ಇಷ್ಟ ಆದರೆ ಈ ಕಥೆನ ನಾಲ್ಕಾರು ಜನಕ್ಕೆ ಹೇಳಿ. ಧನ್ಯವಾದಗಳು.